Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಕಟ್ಟೇಶ್ನಪ್ಪ. ಇಲ್ಲಿ ನೋಡಿ ಸರ್, ಇಲ್ಲಿ ಅಡ್ಡ ಬಂದ್ಬಿಡಿ. ನೋಡಿ ನೋಡಿ ಇಲ್ಲಿ.
ಬ್ಲಡ್ ದಾನ ಮಾಡಬೇಕಾಗಿ ಕೋರ್ಕೊಳ್ತಾ ಇದ್ದೀನಿ. ನಮ್ಮ ನೀಲಕಂಠೇಗೌಡರ ಅಭಿಮಾನಿಗಳೇ, ದಯವಿಟ್ಟು ಮೂರು ಸಲ ಹೋಗಿ ಅಲ್ಲಿ ಬ್ಲಡ್ ದಾನ ಮಾಡಬೇಕಾಗಿ ಕೋರ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನೀಲಕಂಠೇಗೌಡರ ಅವರ ಭಾವಪೂರ್ವ ಶ್ರದ್ಧಾಂಜಲಿ ಸಭೆಯ ಅಂಗವಾಗಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀವಿ. ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಯೂತ್ ಕಮಿಟಿಯ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಯಾವುದು ಪಕ್ಷಭೇದವಿಲ್ಲದೆ, ಧರ್ಮ ಭೇದ ಭೇದವಿಲ್ಲದೆ ಎಲ್ಲ ಯೂತ್ಸು, ಕಾಲೇಜ್ ಯುವಕರು ಎಲ್ಲರೂ ಬಂದು ಇವತ್ತು ಈ ರಕ್ತವನ್ನು ದಾನ ಮಾಡಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತೇನೆ. ಈಗ ಹತ್ತು ಹತ್ತು ಗಂಟೆಗೆ ಶುರು ಮಾಡಿದ್ದೀವಿ. ಸಾಯಂಕಾಲ ನಾಲ್ಕು ಗಂಟೆವರೆಗೂ ಈ ಶಿಬಿರ ಇರುತ್ತೆ. ಎಲ್ಲರೂ ಈ ಆ, ರಕ್ತದಾನ ಮಾಡಿ ತಮಗೆ ಸಪೋರ್ಟ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಬರ್ತಡೇನಾ?
ಅಲ್ಲದೆ ಅಲ್ಲಿದೆ.
ವಿಶೇಷ.
ನಮ್ಮ ದಿವಂಗತ ನೀಲಕಂಠೇಗೌಡರು ಸತ್ತು ಇವತ್ತಿಗೆ ಹದಿನಾಲ್ಕು ದಿವಸ ಆಗಿದೆ. ಅದರ ಸಲುವಾಗಿ ಎಲ್ಲ ಅಭಿಮಾನಿಗಳು, ಗೌಡರ ಅಭಿಮಾನಿಗಳು ಹಾಗೂ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಬಂದಿರುವಂಥ ಅಭಿಮಾನಿಗಳು ಹಾಗೂ ಏನು ಇವತ್ತು ಎಂ- ನಮ್ಮ ಯುವಕ ಮಿತ್ರರು ಈ ಲಯನ್ಸ್ ಕ್ಲಬ್ಬಿಂದ ನಮ್ಮ ಡಾಕ್ಟರ್ ನವೀನ್ ಅವರು ಹಾಗೂ ಈ ಬ್ಲಡ್ ಬ್ಯಾಂಕನ್ನು ಅರೇಂಜ್ ಮಾಡಿದ್ದಾರೆ. ಇವು ಆಲ್ರೆಡಿ ಹದಿನೆಂಟು ಯೂನಿಟ್ಸ್ ಬಂದಿದೆ ಇವತ್ತಿಗೆ. I think ಇನ್ನು ಒನ್ ಆ್ಯಂಡ್ ಹಾಫ್ ಅವರ್ ಆಗಿಲ್ಲ. ಇನ್ನು span of one half hour they collect almost seventeen seventeen ಬಂದಿದೆ. ಇನ್ನು ಬರ್ಬೋದು ಅಂತ ನಿರೀಕ್ಷಿಸ್ತಾ ಇದ್ದೀವಿ. ಹಂಗಾಗಿ ಈ ರಕ್ತ ಕೊಟ್ಟಿರುವಂಥ ಎಲ್ಲ, ಯಾಕಂದರೆ ಇಡೀ ಪ್ರಪಂಚದಲ್ಲೇ ರಕ್ತದಾನ ಅದೊಂದೇ ತುಂಬ ಶ್ರೇಷ್ಠವಾದ ದಾನ. ಯಾಕಂದ್ರೆ ಜೀವ ಉಳಿಸುವಂಥ ಶಕ್ತಿ ಆ ರಕ್ತಕ್ಕಿದೆ. ಅದನ್ನು ಕೊಡುವಂಥ ಮಹಾಪುರುಷರು ಇಲ್ಲಿ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ನಿಮ್ಮ ಪರವಾಗಿ, ನಮ್ಮ ಪರವಾಗಿ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಯುವಕರು ಮುಂದೆ ಬರಬೇಕು. ಆಮೇಲೆ ರಕ್ತ ಕೊಟ್ಟರೆ ಒಂದು ಹೇಳ್ತೀನಿ ನಾನು ನಮ್ಮ ತಮ್ಮಂದಿರಿಗೆ, ಒಂದು ಫೈವ್ ಹಂಡ್ರೆಡ್ ಎಮ್ ಎಲ್ ನಾವು ರಕ್ತ ಕೊಟ್ಟರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸು ಅದು ಫೈವ್ ಹಂಡ್ರೆಡ್ ನಮ್ಗೆ ರಕ್ತ ಬರ್ತದೆ. ಯಾಕಂದ್ರೆ ನಮ್ಗೆ ಎಲ್ಲ ಕೊಡೋಕೆ ಯೋಗ್ಯತೆ ಇಲ್ಲ, ಯೋಗ್ಯತೆ ಇಲ್ಲ ಅಂತ ವಯಸ್ಸಾಗಿದೆ. ಹಂಗಾಗಿ ಹುಡುಗರು ಕೊಡಬೇಕು. ಯಾವಾಗ ಪ- ಬಂದು ಹೊಸಪೇಟೆ ಬಂದಾಗ ಅವ್ರಿಗೊಂದು ಹುಮ್ಮಸ್ಸಾಗುತ್ತೆ. ರಕ್ತದಾನ ಮಹಾದಾನ ಅಂತ ಇಡೀ ಪ್ರಪಂಚದಲ್ಲಿ ಹೇಳ್ತಾ ಇದ್ದಾರೆ. ಹಂಗೆ ಅವ್ರಿಗೆಲ್ಲರಿಗೂ ಒಂದು ನಮ್ಮ ವಂದಿಸುತ್ತಾ, ನಮ್ಮ ನೀಲಕಂಠೇಗೌಡರಿಗೆ ಇನ್ನೊಂದು bad news and good news. ಇವತ್ತು ಹುಟ್ಟಿದ್ದು ನೀಲಕಂಠೇಗೌಡ ಇವತ್ತೇ, ಇದು ಹುಟ್ಟಿದ ದಿವಸ ಇವತ್ತು.
ಯಾಕಂದ್ರೆ ಇವತ್ತು ಹುಟ್ಟಿದ ದಿವಸ ಎಂಥ ದುರ್ದೈವ ಇದು ಅಂದರೆ, ಹುಟ್ಟಿದ ದಿವಸದಲ್ಲಿ ನಾವು ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಒಂದ್ಸಲ ಒಳ್ಳೇದು ಅನ್ಸುತ್ತೆ, ಬಟ್ ಅಲ್ಲಿ at the same time but ಅದು ಹೋಗಲೇಬೇಕು. ಯಾಕಂದರೆ ಬಂದ ಮೇಲೆ ಹೋಗೋದು ಖಚಿತ. ಏನೇ ಆಗಲಿ, ನಿಮ್ಮೆಲ್ಲರ ಪರವಾಗಿ ಈ ರಕ್ತ ಕೊಟ್ಟೋರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ, ನಮ್ಮ ನೀಲಕಂಠ ಆತ್ಮಕ್ಕೆ ಶಾಂತಿ ಕೊಡ್ತಾ ನಾನು ವಂದಿಸ್ತಾ ಇದ್ದೀನಿ. ಆಪಲ್ ಕುಡಿ, ಒಂದು ಜ್ಯೂಸ್ ಹಾಕ್ತಾ ನೋಡಿ. ಇನ್ನೊಂದು, ರಕ್ತಕ್ಕೆ ಯಾವ ಜಾತಿ ಇಲ್ಲ, ಯಾವ ಪಂಗಡ ಇಲ್ಲ, ಯಾವ ಯಾವುದೂ ಇಲ್ಲ. ರಕ್ತ ರಕ್ತನೇ. ಉದಾಹರಣೆ ನೋಡಿ, ಇಲ್ಲೇ ಇದ್ದಾರೆ ಇನ್ನೊಬ್ಬ ನನ್ನ ತಮ್ಮ, ಅವ್ರಿಗೆ ರಕ್ತ ಕೊಟ್ಟೋದ, ಎಲ್ಲಿದ್ದಾರೆ ಹರೀಶ್ ಅಂತ.
ಬೆಂಗಳೂರು.
ಅದು ಪವರ್ ಆಫ್ the blood.
ಎಲ್ಲ ಒಂದೇ ಬ್ಲಡ್.
ಓಕೆ.